ನಮ್ಮ ಬಾಸು ಬೆಂಕಿಪಟ್ಟಣ ಬಿಟ್ಟಿಲ್ಲ, ಹಂಗೆ ಪ್ರಮೋಷನ್ ಮಾಡೋರ. ಇದು dboss ಈಚೆ ಕಡೆ ಬರಲಿ, ತೋರಿಸ್ತೀವಿ ನಾವು ಯಾರು ಅಂತ. ಇವಾಗ ಮಾತಾಡೋದಲ್ಲ, ಇಷ್ಟು ವರ್ಷ ಆದಮೇಲೆ ಈ ಫಿಲಮ್ ಹಿಂಗೆ ಬಂದವ್ರೆ ಅಂದರೆ ಇನ್ನೆಷ್ಟು ಡೆವಿಲು. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರು. ಅವತ್ತು ತೋರಿಸ್ತೀವಿ. ಬಾಸಿಗೆ ಯಾರು ಬೇಡ, ನಾವಿದೀವಿ ಬಾಸ್ಗೆ ಆಯ್ತಾ. ಯಾರು ಬರೋದು ಯಾರು ಬರೋದೇ ಬೇಡ ಆಯ್ತಾ. ಇಷ್ಟು ಅಭಿಮಾನಿಗಳಿದ್ದೀವಲ್ಲ, ಅವ್ರು ಸೆಲೆಬ್ರಿಟೀಸ್ ಅಂತ ಹಾಕಿಸ್ಕೊಂಡಿದ್ದಾರೆ, ನಾವು ಅದೇ ಸೆಲೆಬ್ರಿಟೀಸೇ ಬಂದು ನೋಡಿದ್ದೀವಿ. ಇನ್ನೂ ಬರ್ತೀವಿ ನೆಕ್ಸ್ಟು ಶೋಗೆ, ನಮ್ಮ ಫ್ರೆಂಡ್ಸ್ಗಳನ್ನ ಕರ್ಕೊ ಬರ್ತೀವಿ. ಕನ್ನಡ ಸಿನಿಮಾ ಬರಬೇಕು, ಕನ್ನಡ ಸಿನಿಮಾ ಇರಬೇಕು. ಬಾಸ್ ಇಲ್ಲ ಅಂದರೆ ಆ ಕನ್ನಡ ಸಿನಿಮಾನೂ ಇಲ್ಲ, ಯಾರೂ ಇಲ್ಲ. ಮುಂದೆ ಬಂದು ಮಾತಾಡೋಕೆ ಯಾರೂ ಬರೋಲ್ಲ, ಬಾಸ್ ಒಬ್ಬರೇ ಬರೋದು ಆಯ್ತಾ. ನಮಗೆ ಯಾವನ್ನೇ ಅಲ್ಲಿಂದ ಹೇಳಿ ಇಲ್ಲಿಂದ ಹೇಳಿ ನಮ್ಮನ್ನ ರೌಡಿಗಳು ಅನ್ಲಿ, ಅಪ್ಪ ಅಮ್ಮಗೆ ಊಟ ಹಾಕಲ್ಲ ಅನ್ಲಿ, ನಾವು ಊಟ ಹಾಕ್ತೀವೋ ಬಿಡ್ತೀವೋ, ನಾವು ಯಾರು ಊಟ ಹಾಕ್ತಿಲ್ಲ ಇಲ್ಲಿ ಬರಲಿಲ್ಲ ಆಯಿತಾ. ನಾವೆಲ್ಲ ಕೆಲ್ಸದ ಮೇಲೆ ಬಿಡು ಮಾಡ್ಕೊಂಡು ಬಂದಿದ್ದೀವಿ ಅಂದರೆ ನಾಲ್ಕು ಜನ ಬರಲಿ ಅಂತ ನಾವು ಈಗ ರಿವ್ಯೂ ಹೇಳ್ತಾ ಇರೋದು. ಬಾಸ್ ನೋಡಿ ಯಾರೂ ಬರಬೇಕಾಗಿಲ್ಲ, ಬಾಸಿಗೆ ನಾವಿದ್ದೀವಿ ಅಂತ ನಾವು ಹೇಳೋಕೆ ಇಷ್ಟಪಡ್ತೀವಿ. ಜೈ dboss. ನಮ್ಮ ಬಾಸು ಯಾರು? Challenging star. ಪ್ರತಿಯೊಂದು ಎಪಿಸೋಡು ಕೂಡ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೇಕಾಗಿತ್ತು. ಎಕ್ಸಾಂಪಲ್, ಈ ಫಿಲಮಲ್ಲಿ 4 ಸ್ಟೇಟ್ ಒಂದಾದಾಗ ಮುಖ್ಯಮಂತ್ರಿ ಯಾರಾಗಿರು ನನಗೂ ಗೊತ್ತಿರಲಿಲ್ಲ ಸ್ವಾಮಿ. ಫಿಲಮ್ ನೋಡಿದ್ಮೇಲೆ ನಮಗೂ ಗೊತ್ತಾಗಿದ್ದು. ಈ ಥರ ಒಂದು ಸಬ್ಜೆಕ್ಟ್ ಮೂವಿ ನೆಕ್ಸ್ಟ್ ಯಾರು ಬರಲ್ಲ. ಇವ್ರು ನಂಬಿ ಇಲ್ಲೇ, ಇವ್ರು ನಂಬಿ ಯಾರೇ ದುಡ್ಡು ಹಾಕಿದ್ರು, ಯಾರೇ ಇದ್ ನಂಬಿ ಬಂದ್ರು ಹಸ್ಕೊಂಡಂತೂ ಬಂದಿಲ್ಲ. ನಾವು ಅವ್ರ ಅಭಿಮಾನಿ ಆಗಿರೋ ನಾವು ಹೆಮ್ಮೆ ಎದೆ ತಡ್ಕೊಂಡು ಮಾತಾಡ್ತೀನಿ, ಎದೆ ತಡ್ಕೊಂಡು ಮಾತಾಡ್ತೀನಿ ಆಯ್ತಾ. Thank you boss. ನಮ್ಮ ಬಾಸ್ಗೋಸ್ಕರ ನಾವು ಏನು ಮಾಡೋಕ್ಕೂ ಸರಿ, ಮುಂದಿನ ದಿನಗಳಲ್ಲಿ ತಪ್ಪು ಮಾಡಿದಾರೋ ಬಿಟ್ಟಿದ್ದಾರೋ ಬಾಸು, ತಪ್ಪು ಮಾಡಿದಾರೋ ಬಿಟ್ಟಿದ್ದಾರೋ ಅದು ಬೇಡ ಆಯ್ತಾ. ಕಾನೂನು ಪ್ರಕಾರ ಏನಾಗುತ್ತೆ ಅದಾಗುತ್ತೆ. ಬಾಸ್ ಬರ್ತಾರೆ, ಬಾಸ್ನ ನಾವು ಬಾಸ್ನ ಹೆಂಗ್ ಮೆರೆಸ್ತೀವಿ 18ನೇ ತಾರೀಕು ಅಂತ ನಾವು ತೋರಿಸ್ತೀವಿ. ಅವತ್ತು ನಾವು ಮಾತಾಡ್ತೀವಿ. ಮೀಡಿಯಾದವರು ಮೀಡಿಯಾದವರು ಅಂತಿರಲ್ಲ, ನಾವು ಯಾರ ವಿರೋಧಿಗಳು ಅಲ್ಲ ಸ್ವಾಮಿ. ನಮಗೆ ಬಾಸ್ ಬೇಕು, ಬಾಸ್ ಪ್ರಕಾರ ನಾವು ನಿಂತ್ಕೋತೀವಿ. ಬಾಸ್ ಹಿಂಗೆ ಕೈ ತೋರಿಸಿದ್ರೆ ಸಾಕು, ನಾವು ಮಾತಾಡ್ತೀವಿ ಅಷ್ಟೇ. ಜೈ dboss.
Cinema ಚೆನ್ನಾಗಿರುತ್ತೆ ನಮ್ಮ ಬಾಸ್ ಮಾಡಿದ್ಮೇಲೆ. ಬಟ್ ಇನ್ನೊಂದು ಏನಂದ್ರೆ ಒಂದೇ ಹೇಳಕ್ಕೆ ಇಷ್ಟಪಡೋದು, ನಮ್ಮ ಬಾಸ್ನ ಯಾವನು ಏನೂ ಮಾಡೋಕ್ಕಾಗಲ್ಲ.
ಜೈ dboss.
ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ಇನ್ನೂ ನೋಡ್ಬೇಕು ಅನ್ನಿಸ್ತಾ ಇರ್ತದೆ. ಒಟ್ನಲ್ಲಿ ಸೂಪರ್ ಆಗಿದೆ ಅಷ್ಟೇ. ಜೈ dboss.
ಫಸ್ಟ್ ಈ ಸಿನಿಮಾ ನೋಡಿರ್ಲಿಲ್ವಾ ಶಾಸ್ತ್ರಿದು?
ನೋಡಿದೀವಿ, ಅವಾಗ ಏನು ಕ್ರೇಜ್ ಇದೆ, ಇವಾಗಲೂ ಅದೇ ಕ್ರೇಜ್ ಇದೆ. ಅದಕ್ಕೆ dboss ಅಂದರೆ ತುಂಬ ಇಷ್ಟ.